Sanjevani.
ಯಾರು ಅಧಿಕಾರಸ್ಥರಿರ್ತಾರೆ, M L A, M P, minister, ಮುಖ್ಯಮಂತ್ರಿ, ಇವ್ರ ಮಕ್ಕಳು, ಎಲ್ಲ ಮಕ್ಕಳನ್ನ ಹೇಳೋದು, ಯಾವುದೇ ಇದರೊಳಗೆ ಪಾರ್ಟಿ ಅಂತಲ್ಲ, ಎಲ್ಲ ಮಕ್ಕಳು ಕೂಡ ಸೊಕ್ಕಿನಿಂದ ವರ್ತನೆ ಮಾಡ್ತಾರೆ. ಪೊಲೀಸರ ಮೇಲೆ ದರ್ಪ ಇರ್ಬೋದು, ಸರ್ಕಾರಿ ಅಧಿಕಾರಿಗಳ ಮೇಲೆ ದರ್ಪ ಇದ್ದರು, ತಹಸೀಲ್ದಾರು, ರಿಜಿಸ್ಟ್ರಾರು, ಡಿ ಸಿಗಳ ಮೇಲೆ, ಎಸ್ ಪಿಗಳ ಮೇಲೆ ಸಾಕಷ್ಟು ರೀತಿಯ ದರ್ಪದ ವ್ಯವಹಾರ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯಲ್ಲಿ ಅಲ್ಲಿಯ ಹಾಲಿ ಶಾಸಕ ಮತ್ತು ಸಚಿವರಾದಂಥ ಸಂಗಮೇಶ್ ಅವರ ಮಗ ಬಹಳ ಕೆಟ್ಟದಾಗಿ ಆ ಮಹಿಳೆಯನ್ನು ಅವಾಚ್ಯ ಶಬ್ದದಿಂದ ಬೈದಿದ್ದು ಅಕ್ಷಮ್ಯ ಅಪರಾಧ. ಒದ್ದು ಒಳಗಡೆ ಹಾಕಬೇಕು, ಒದ್ದು ಒಳಗಡೆ ಹಾಕಬೇಕು. ಒಬ್ಬ ಮಹಿಳೆಗೆ ಅಸಹ್ಯವಾಗಿ, ಅಶ್ಲೀಲವಾಗಿ, ಅದು ಅಧಿಕಾರಿ, ಅಲ್ಲಿಯ ಅಧಿಕಾರಿ ಇದ್ದಾರೆ, ಮಹಿಳೆ ಇದ್ದಾರೆ, ಅವ್ರಿಗೆ ಫೋನ್ನಲ್ಲಿ ಅವಾಚ್ಯ ಶಬ್ದದಿಂದ ಬೈದಿದ್ದು ಇದು ಕ್ಷಮಿಸಲಾರದ್ದು. ಈ ಸೊಕ್ಕನ್ನು ಅಡಗಿಸ್ಬೇಕು ಅಂತಂದರೆ ಎಮ್ ಎಲ್ ಎ ಮೇಲೆ ಕ್ರಮ ತಗೊಳ್ಳೋದು, ಎಮ್ ಎಲ್ ಎನೇ ಜವಾಬ್ದಾರಿ. ಎಮ್ ಎಲ್ ಎ ಮಗ ನಾನು ಅಂತ ಹೇಳ್ಕೊಂಡು ಮೆರಿತಾ ಇದ್ದಾನಲ್ಲ, ಆ ಮೆರಿತದ ಕಾರಣ M L A, M L ಎನೇ ಹದ್ದು ಬಸ್ನಲ್ಲಿ ಇಡಬೇಕಾಗಿತ್ತು. ಸೊ ಅದು ಮಾಡದೆ ಇವತ್ತು ಅವ್ರ ಮಗನ ದರ್ಪ ಹೊರಗಡೆ ಬಂದಿದೆ, ಅದನ್ನು ಒದ್ದು ಒಳಗಡೆ ಹಾಕಬೇಕು. ನಾನು ಹೇಳೋದು ಬಹಳ ದೊಡ್ಡ ಕ್ರಿಮಿನಲ್ ಆಗುತ್ತೆ. ಒಬ್ಬ ಮಹಿಳೆ ಅಧಿಕಾರಿಯ ಮೇಲೆ ಮಾಡಿದಂಥದ್ದು ಇದು ಕ್ರಿಮಿನಲ್ ಆಗುತ್ತೆ, ಅವ್ರನ್ನ ಜೈಲಿಗೆ ಹಾಕಬೇಕು ಅಂತನ್ನುವಂಥದ್ದು ಹೇಳ್ತಾರೆ.
ಸರ್, ಅವರು ರಾಜೀನಾಮೆಗೆ ಏನಾದರೂ ಒತ್ತಾಯ ಮಾಡ್ತೀರಾ ಸರ್ ಶಾಸಕರು?
ಸರ್ ಕುಂಭಮೇಳಕ್ಕೆ
ಇಲ್ಲ ಇಲ್ಲ,
ಸರ್ ಕುಂಭಮೇಳಕ್ಕೆ ಹೋಗಿದೆ ಸರ್ ಕುಂಭಮೇಳ.
ಕುಂಭಮೇಳಕ್ಕೆ ಹೋಗಿದ್ದೇನೆ, ಎರಡು ದಿನ ಇದ್ದೆ. ಅಯೋಧ್ಯದಲ್ಲಿ ಎರಡು ದಿನ, ಕಾಶಿಯಲ್ಲೂ ಎರಡು ದಿನ. ಕುಂಭಮೇಳದ ವ್ಯವಸ್ಥೆ ಅತ್ಯಂತ ಸ್ವರ್ಗದ ವ್ಯವಸ್ಥೆ. ಆ ನೋಡೋದೇ ಒಂದು ಕಣ್ಣು ತುಂಬಿ ಆನಂದವಾದಂಥ ಆ ಸಂಗತಿ. ಸೊ ಯಾವುದೇ ಗಲಾಟೆ, ಗೊಂದಲ, ಜಗಳ, ಬೀಡಿ, ಸಿಗರೇಟು, ಕಳತನ, ಸರಾಯಿ ಏನೂ ಇಲ್ಲ ಅಲ್ಲಿ. ಸೊ ಅತ್ಯಂತ ಸ್ವರ್ಗ, ಸ್ವರ್ಗ ನೋಡಿದಂಗೆ ಆಗ್ತದೆ. ಎಲ್ಲ ಕಡೆಗೂ ಆ ನಾಗಾ ಸಾಧುಗಳು, ಎಲ್ಲ ಕಡೆಗೂ ಒಂಥರ ದೈವತ್ವದ ವಾತಾವರಣ. ಮತ್ತು ಇನ್ನೊಂದು ಜಗತ್ತಿನಲ್ಲಿ ವಿಶೇಷ ಅಂದರೆ ಅಲ್ಲಿ ಮೂರ್ತಿ ಇಲ್ಲ, ದೇವಸ್ಥಾನ ಇಲ್ಲ, ಪೂಜೆ ಇಲ್ಲ, ಅಲ್ಲಿ ಏನೂ ಇಲ್ಲ. ಬರೇ ಒಂದು ತ್ರಿವೇಣಿ ಸಂಗಮ, ಮೂರು ನದಿಗಳ ಸಂಗಮದಲ್ಲಿ ಸ್ನಾನಕ್ಕೆ ಇಷ್ಟು ನಲವತ್ತು ನಲವತ್ತೈದು ಕೋಟಿ ಜನ ಬರ್ತಾರೆ ಅಂತಂದರೆ ಹಿಂದೂ ಹಿಂದುತ್ವದ ಒಂದು ಧಾರ್ಮಿಕ ಶಕ್ತಿ ಎಷ್ಟಿದೆ ಅಂತನ್ನೋದು ಈ ಕುಂಭಮೇಳದ ಒಂದು ಸಂದೇಶ ಕೊಡುತ್ತೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಈಗ ಸಾಕಷ್ಟು ಕುಂಭಮೇಳ ಟೀಕೆಗಳು ಕಾಂಗ್ರೆಸ್ ಟೀಕೆ ಮಾಡ್ತಾರೆ.
ಸರ್, ಕುಂಭಮೇಳ ಟೀಕೆ ಮಾಡ್ತಿದ್ದಾರೆ ಸರ್,
ಆದರೆ ಅದೇ ಕಾಂಗ್ರೆಸ್ ಡಿ ಕೆ ಶಿವಕುಮಾರ್ ಅವರೆಲ್ಲ ಹೋಗಿ ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ.
ಗಲೀಜ್ ನೀರು ಅದು ಇದು ಅಂತ.
ನೋಡಿ, ಕಾಂಗ್ರೆಸ್ನವ್ರಿಗೆ ಕೋಟಿಗಟ್ಟಲೆ ಜನ ಬರೋದು ಅವರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ.
ಯಾವುದೂ ಪ್ರಚಾರ ಇಲ್ಲ, ಏನೂ ಇಲ್ಲ. ಇಲ್ಲಿ ಯಾವುದೇ ಪಕ್ಷದ್ದು ಅಥವಾ ಯಾವುದೋ ಸಂಘಟನೆದಲ್ಲ, ಇದು ಹಿಂದೂ ಧರ್ಮದ ಒಂದು ಪ್ರತೀಕವಾದಂಥ ಏಕತೆ, ಸಮಾನತೆ. ಇಲ್ಲಿ ಶ್ರೀಮಂತ ಬಡವ ಅಂತನ್ನುವಂಥದ್ದು ಏನೂ ಭೇದ ಇಲ್ಲದೆ ಬರೇ ನದಿಯಲ್ಲಿ ಸ್ನಾನ ಮಾಡೋಕ್ಕೆ ಇಷ್ಟು ಕೋಟಿ ಜನ ಬರ್ತಾರೆ. ಕಾಂಗ್ರೆಸ್ನವ್ರಿಗೆ ಹೊಟ್ಟೆ ಉರಿತಾ ಇದೆ. ಹೊಟ್ಟೆ ಕಿಚ್ಚಿನಿಂದ ಏನು ಬೇಕಾದ್ದು ಬೊಗಳ್ತಾ ಇದ್ದಾರೆ. ಈ ಬೊಗಳುವಿಕೆ ಹೇಗೆ ಅಂತನ್ನೋದು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆನೆ ಮುಂದೆ ಅಥವಾ ಹಿಂದೆ ನಾಯಿ ಬೊಗಳ್ತಾ ಇರುತ್ತಲ್ಲ, ಆನೆ ತನ್ನ ಪಾಡಿಗೆ ತಾನು ಹೋಗ್ತಾ ಇರುತ್ತೆ. ಹಾಗೆ ನಿಮ್ಮ ಯಾವುದೇ ಟೀಕೆ, ನಿಮ್ಮ ಯಾವುದೇ ರೀತಿಯ ಅಪಪ್ರಚಾರ ನಡೆಯದೆ ಕೋಟಿಗಟ್ಟಲೆ ಜನ ಇನ್ನೂ ಇನ್ನೂ ಇಪ್ಪತ್ತಾರವರೆಗೆ, ಫೆಬ್ರವರಿ ಇಪ್ಪತ್ತಾರವರೆಗೆ ಇದೆ. ನಿಮ್ಮ ಯಾವುದೂ ಲೆಕ್ಕಕ್ಕೆ ಬರೋದಿಲ್ಲ ನಿಮ್ಮ ಟೀಕೆ, ಟಿಪ್ಪಣಿ, ಅಪಪ್ರಚಾರ. ಜನ ಸಾಮಾನ್ಯರಿಗೆ ಆ ಭಕ್ತಿ ಭಾವನೆ ತುಂಬಿದೆ. ಸೊ ನೀವು ಏನು ನಿಮ್ಮ ಆಟ ನಡೆಯೋದಿಲ್ಲ, ನೀವು ಹಿಂದೂ ವಿರೋಧಿ ಅಂತ ಅನ್ನೋದು ಮತ್ತೆ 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 ಸಿದ್ಧಗೊಳಿಸ್ತಾ ಇದ್ದಾರೆ.